ಕರೆಯಲು ಕಳಿಸಿದರೆ ಬಂದಿಲ್ಲ. ಭಯವೇ ಇಲ್ಲದಂತಾಗಿದೆ ಆ ಬಡ ಕುಂಡಿಗಳಿಗೆ. ಆ ನನ್ನ ಮಕ್ಕಳಿಗೆ ಒದ್ದು ಬುದ್ಧಿ ಕಲಿಸಲೇಬೇಕು.
ಮತ್ತ ಅದಕ್ಕೆ ಯಾಕೆ ನೀ ಚಿಂತೆ ಮಾಡಕತ್ತೀರಿ ಗೌಡ್ರ? ನಾನು ಅದಕ್ಕೊಂದು ಗುಟ್ಟು ಇಟ್ಟ ಬಿಟ್ಟೇನ್ರಿ ಗೌಡ್ರ.
ಲೇ ತಿಪ್ಪ, ಮುಚ್ಚಲೇ ಬಾಯಣ್ಣ. ಗೌಡ್ರೆ, ನೀವೇನ್ ಚಿಂತಿಸ ಮಾಡಬೇಡಿ. ಗೌಡ್ರಂದ್ರೆ ಯಾರಂದು ಅವ್ರನ್ನ ಒದ್ದು ಕೈ ಕಾಲು ಮುರಿದು ಹೇಳಿ ಬರುತ್ತೇನೆ.
ಚಕ್ರವರ್ತಿ, ನೀನೆಂದರೆ ನನ್ನ ಪ್ರಾಣ ಇದ್ದ ಹಾಗೆ. ಇನ್ನು ಮೇಲೆ ನಾನೇನೇ ಮಾಡಿದರೂ ಅದರಲ್ಲಿ ನೀನು ಭಾಗಿಯಾಗಿರಬೇಕು. ಅಷ್ಟೇ ಅಲ್ಲ, ನೀನು ಯಾವಾಗಲೂ ನನ್ನ ಜೊತೆಯಲ್ಲೇ ಇರಬೇಕು.
ನನ್ನ ಒಬ್ಬರು ಸೇರಿಸ್ಕೊಳ್ರಿ ಅಪ್ಪ, ನಡ್ಬರ್ಕ ಎಲ್ಲಾರ ಕೈ ಬಿಟ್ಗಿಟ್ಟಿರಿ ಮತ್ತ.
ಆಯ್ತು ಗೌಡ್ರೆ, ನಿಮ್ಮ ಮಾತಿನಂತೆ ಆಗಲಿ.
ಶಿಲ್ಪ, ನನ್ನ ವ್ಯವಹಾರದ ಚಿಂತೆಯಲ್ಲಿ ನಿನ್ನನ್ನು ಕಾಲೇಜಿಗೆ ಕಳಿಸಿ ಬರೋದನ್ನು ಮರೆತು ಬಿಟ್ಟಿದ್ದೇನಮ್ಮ. ಇವತ್ತು ಒಂದೇ ಒಂದು ದಿವಸ ಕಾರ್ ತೆಗೆದುಕೊಂಡು ಹೋಗಬಾರ್ದೆ?
ಆಯ್ತಣ್ಣ.
ಲೇ ತಿಪ್ಪ, ಕೊಡಲೇ ಆ ಕಾರ್ ಗಾಡಿ ಚಾವಿಯನ್ನು.
ಕೊಡ್ತೀನಿ ತಡ್ಕೋರಿ ಅಪ್ಪ, ಯಾಕೆ ಬಾಯ್ ಮಾಡಕತ್ತಿರ್ಲಿ? ಕೊಡಾಕ ನಾ ಬಾರಿ ಫೇಮಸ್ ಮಗ ಅದೀನಿ. ಕೊಡಾಕಂತಾನೆ ಇಟ್ಕೊಂಡ್ರಿ ಇಲ್ಲ ನೀವು ನಾನು ಮತ್ತ. ಹ್ಞೂ ಮತ್ತ.
ಏ ಕಾರ್ಬಾರಿಗಳೇ, ಬೇಗನೆ ಕೊಡಿ, ನನಗೆ ಕಾಲೇಜ್ಗೆ ಹೋಗಲು ಟೈಮ್ ಆಗುತ್ತದೆ.
ಕೊಡ್ತೀನಿ ತಡ್ಕೋರಿ ವ್ಯವಹಾರ, ಹಂಗ್ಯಾಕ್ ಬಾಯ್ ಮಾಡ ಬಡ್ಕೊಳಕತ್ತೀರಿ? ಕೊಡಾಕ ನಾ ಬಾರಿ ಫೇಮಸ್ ಮಗ. ನಾ ಕೊಡಾಕತ್ತಿದ್ರು ನೀವು ಹಂಗ ಕೋಡ್ ಕೋಡ್ ಹತ್ತೀರಿ. ಅದು ಯಾವ ಸಂದೇಶಕ್ಕೆ ಒಂದ್ ಯಾಕೆ?